ನಮಸ್ಕಾರ ಎಲ್ಲರಿಗೂ. ರೇಷನ್ ಕಾರ್ಡ್ ಕ್ಯಾನ್ಸಲೇಷನ್ ಪಟ್ಟಿ ರಿಲೀಸ್ ಮಾಡಿದ್ದಾರೆ. ಯಾವ ರೀತಿ ಚೆಕ್ನ ಮಾಡ್ಕೋಬೇಕು ಅಂತ ಹೇಳಿಬಿಟ್ಟು ನಿಮಗೆ ಲೈವ್ ಎಕ್ಸಾಂಪಲು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಹೋಗ್ತೀನಿ. ನಿಮ್ಮ ರೇಷನ್ ಕಾರ್ಡು ಯಾವ ಒಂದು ಸ್ಥಿತಿಯಲ್ಲಿದೆ, ಡಿಆಕ್ಟಿವೇಟ್ ಆಗಿದೆಯಾ ಅಥವಾ ಸಸ್ಪೆಂಡ್ ಆಗಿದೆಯಾ ಅಥವಾ ಆ್ಯಕ್ಟಿವ್ ಇದೆಯಾ ಅಂತ ಹೇಳಿ ಈ ವಿಡಿಯೋದನ್ನು ನೀವು ಕಂಪ್ಲೀಟಾಗಿ ನೋಡಿದ್ರೆ ಹೇಗೆ ನೋಡೋದು ಅಂತ ಹೇಳಿ ನಾನು ತೋರಿಸ್ಕೊಡ್ತೀನಿ. ಇದಕ್ಕೆ ನೀವು ಸೈಬರ್ ಸೆಂಟ್ರಿಗೆ, ಬೆಂಗಳೂರು ಒನ್ಗೆ ಹೋಗಬೇಕು ಅಂತ ಏನೂ ಇಲ್ಲ, ಮೊಬೈಲಲ್ಲೇ ನೀವೇ ಚೆಕ್ ಮಾಡ್ಕೋಬೋದು. ಸೊ ವಿಡಿಯೋನ ಸ್ಕಿಪ್ ಮಾಡದಿರೋ ಹಾಗೆ ಕೊನೆವರೆಗೂ ನೋಡಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ, ಇಂಪಾರ್ಟೆಂಟು ರೇಷನ್ ಕಾರ್ಡ್ ಕ್ಯಾನ್ಸಲೇಷನ್ ಪಟ್ಟಿನ ಯಾವ ರೀತಿ ನೋಡ್ಬೋದು ಅಂತ ಹೇಳಿ ಇವಾಗ ತಿಳಿಸ್ಕೊಡ್ತೀನಿ. ದಯವಿಟ್ಟು ಸಂಪೂರ್ಣವಾಗಿ ವಿಡಿಯೋನ ನೋಡಿ, ಇಲ್ಲಾಂದರೆ ನಿಮಗೆ ಅರ್ಥ ಆಗೋದಿಲ್ಲ. ಸೊ ಬನ್ನಿ, ಇವಾಗ ನೇರವಾಗಿ ನಾನು ನಿಮಗೆ ವೆಬ್ಸೈಟಿಗೆ ಕರ್ಕೊಂಡೋಗಿ ಹೇಗೆ ಚೆಕ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಗೂಗಲಲ್ಲಿ ನೀವು ಆಹಾರ ವೆಬ್ಸೈಟ್ ಅಂತ ಹೇಳಿ ಸರ್ಚ್ನ ಮಾಡ್ತೀರಾ. ಅದರಲ್ಲಿ ನಿಮಗೆ first Food Civil Supplies and Consumer Affairs ಅಂತ ಓಪನ್ ಆಗುತ್ತೆ. ಇದನ್ನು ಒತ್ತಿದ ತಕ್ಷಣ ನಿಮಗೆ ಈ ರೀತಿಯಾಗಿರುವಂಥ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೀವು ಬೆಂಗಳೂರವರಾಗಿದ್ದರೆ ಬೆಂಗಳೂರನ್ನ ಕ್ಲಿಕ್ ಮಾಡ್ಕೊಳ್ಳಿ, ಇಲ್ಲ ಅಂತ ಹೇಳಿದ್ರೆ ಬಳ್ಳಾರಿ, ಚಿಕ್ಕಬಳ್ಳಾಪುರ, ಚಿತ್ರದುರ್ಗ, ದಾವಣಗೆರೆ ಈ ಸೈಡ್ ಏನಾದರೂ ಬರೋದಾದರೆ ಈ ಕಡೆ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲ ಅಂತ ಹೇಳಿದ್ರೆ ನೀವು ಬೆಳಗಾವಿ, ಬಾಗಲಕೋಟೆ, ಉಡುಪಿ, ಉತ್ತರ ಕರ್ನಾಟಕ, ವಿಜಯಪುರ ಆಗಿದ್ದರೆ ಕೆಳಗಡೆ ಇರೋದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಸೊ ಕ್ಲಿಕ್ ಮಾಡ್ಕೊಂಡಿದ ನಂತರ ನಿಮಗೆ ಈ ರೀತಿಯಾಗಿರುವಂಥ ಒಂದು ಪೇಜ್ ಓಪನ್ ಆಗುತ್ತೆ. ಈ ಥರ ಪೇಜ್ ಓಪನ್ ಆದಮೇಲೆ ನೀವು ಸ್ಟೇಟಸ್ ಆಫ್ ರೇಷನ್ ಕಾರ್ಡ್ ಅಂತ ಹೇಳಿ ಎರಡನೇ ಆಪ್ಷನ್ ಏನು ಕಾಣಿಸ್ತಿದೆ, ಈ ಆಪ್ಷನ್ನ ನೀವು ಸೆಲೆಕ್ಟ್ ಮಾಡ್ಕೋತೀರಾ. With OTP, without OTP ಅಂತ ಎರಡು ಆಪ್ಷನ್ ಕಾಣಿಸುತ್ತೆ. ವಿತೌಟ್ OTP ಅಂತ ಆಪ್ಷನ್ನ ಕೊಟ್ಕೊಂಡು ಇಲ್ಲಿ ನಿಮ್ಮ ರೇಷನ್ ಕಾರ್ಡಿನ ನಂಬರ್ನ ನೀವು ಟೈಪ್ ಮಾಡ್ಕೋಬೇಕಾಗತ್ತೆ. ಟೈಪ್ ಮಾಡಿ ಗೋ ಅಂತ ಕೊಟ್ಟರೆ ನಿಮಗೆ ಈ ರೀತಿಯಾಗಿರುವಂಥ ಒಂದು ಶೀಟ್ ಓಪನ್ ಆಗುತ್ತೆ. ಇಲ್ಲಿ ನೋಡಿ, ನಿಮ್ಮ RC status suspended ಅಂತ ಹೇಳಿ ತೋರಿಸ್ತಾ ಇರುವಂಥದ್ದು. ಈ ರೀತಿ ಇದು ಆ್ಯಕ್ಟಿವ್ ಆಗಿದ್ದರೆ ಇಲ್ಲಿ ನಿಮಗೆ ಗ್ರೀನ್ ಕಲರಲ್ಲಿ ಆ್ಯಕ್ಟಿವ್ ಅಂತ ಹೇಳಿ ತೋರಿಸುತ್ತೆ. ಸಸ್ಪೆಂಡ್ ಅಂತಂದರೆ ಈ ಥರ ತೋರಿಸುತ್ತೆ. ಅಂಡರ್ ರಿವ್ಯೂ ಅಂತ ಏನಾದರೂ ಬಂದರೆ ನಿಮಗೆ ಇಲ್ಲಿ ಅಂಡರ್ ರಿವ್ಯೂ ಅಂತ ಹೇಳಿ ತೋರಿಸುತ್ತೆ. ಈ ರೀತಿ ನಿಮ್ಮ ರೇಷನ್ ಕಾರ್ಡಿನ ಕ್ಯಾನ್ಸಲೇಷನ್ ಆಗಿದೆಯೋ ಅಥವಾ ಯಾವ ಸ್ಟೇಟಸಲ್ಲಿದೆ ನಿಮ್ಮ ರೇಷನ್ ಕಾರ್ಡು ಅಂತ ಈ ಒಂದು ಪೇಜ್ ಮುಖಾಂತರ ನೀವು ತಿಳ್ಕೊಬೋದಾಗಿದೆ. ಜೊತೆಗೆ ನಿಮಗೆ ಗೊತ್ತಿರೋ ಹಾಗೆ ಈ ವೆಬ್ಸೈಟ್ ಯಾವಾಗಿಂದ ಎಷ್ಟೊತ್ತಿಂದ ಎಷ್ಟೊತ್ತು ತನಕ ಓಪನ್ ಆಗಿರುತ್ತೆ ಅಂತ ಹೇಳಿ ನಿಮಗೆ ಕ್ಲಿಯರಾಗಿ ಇಲ್ಲೇ ಸಹ ತೋರಿಸಿದ್ದಾರೆ. ಬೆಳಗ್ಗೆ 8 ಗಂಟೆಯಿಂದ ರಾತ್ರಿ 8 ಗಂಟೆ ತನಕ ನಿಮಗೆ ಈ ಒಂದು ವೆಬ್ಸೈಟು ಓಪನ್ ಇರುತ್ತೆ. ಮೊಬೈಲಲ್ಲೇ ಕೂತ್ಕೊಂಡು ನೀವು ಆರಾಮಾಗಿ ಚೆಕ್ನ ಮಾಡ್ಬೋದು. ಈ ಕಡೆ ಇವಾಗ ನಿಮ್ಮೆಲ್ಲರಿಗೂ ಯಾವ ರೀತಿ ಚೆಕ್ ಮಾಡಬೇಕು ಅಂತ ಹೇಳಿ ಗೊತ್ತಾಗಿರುತ್ತೆ. ಅನ್ನಭಾಗ್ಯ, ಗೃಹಲಕ್ಷ್ಮಿ ಯಾವುದು ಹಣ ಬರ್ತಿಲ್ಲ ಅಂತ ಹೇಳಿದ್ರೆ ನಿಮ್ಮ ರೇಷನ್ ಕಾರ್ಡಿನ ಸ್ಥಿತಿನ ನೀವು ಅರ್ಥ ಮಾಡಿಕೊಂಡ್ರೆ ಏನಕ್ಕೆ ಹಣ ಬಂದಿಲ್ಲ ಅಂತ ಹೇಳಿ ನಿಮಗೆ ರೀಸನು ಇದರಿಂದ ಗೊತ್ತಾಗುತ್ತೆ. ಸೊ ದಯವಿಟ್ಟು ಇವಾಗಲೇ ಹೋಗಿ ಈ ರೀತಿ ಚೆಕ್ನ ಮಾಡ್ಕೊಳ್ಳಿ, ಯಾಕಂದರೆ ನಿಮಗೆ ಕ್ಲಾರಿಟಿ ಸಿಗುತ್ತೆ. ರೇಷನ್ ಕಾರ್ಡಿನ ಸ್ಥಿತಿ ಹೇಗಿದೆ ಅಂತ ತಿಳ್ಕೋಬೇಕು ಅಂತಲೂ ತುಂಬ ಜನ ಹೇಳ್ತಿದ್ರು. ಅಂದರೆ ಅಪ್ರೂವಲ್ ಕೊಟ್ಟಿದ್ದಾರಾ ಕೊಟ್ಟಿಲ್ವಾ ಅಂತ ಹೇಳಿ ಸಹ ನಾವು ಈ ವೆಬ್ಸೈಟ್ ಮುಖಾಂತರ ತಿಳ್ಕೊಬೋದಾಗಿದೆ. ವೆಬ್ಸೈಟ್ ಲಿಂಕು ನಾನು ಡಿಸ್ಕ್ರಿಪ್ಷನಲ್ಲೂ ಕೂಡ ಕೊಟ್ಟಿರ್ತೀನಿ, ನಿಮಗೆ ಈಸಿ ಆಗುತ್ತೆ.
ಸೊ ದಯವಿಟ್ಟು ಹೋಗಿ ಇವಾಗಲೇ ಚೆಕ್ನ ಮಾಡ್ಕೊಳ್ಳಿ. ಹಾಗೆಯೇ ನಿಮ್ಗೆ if in case ಗೊತ್ತಾಗಿಲ್ಲ ಅಂತ ಹೇಳಿದ್ರೆ ಕಮೆಂಟ್ಸ್ನಲ್ಲಿ ತಿಳಿಸಿ, ನಾನು ಅದಕ್ಕೆ ನಿಮಗೆ ಸಹಾಯ ಮಾಡಿ ಯಾವ ರೀತಿ ಚೆಕ್ ಮಾಡಬೇಕು ಅಂತ ಮತ್ತೊಮ್ಮೆ ನಿಮಗೆ ಹೇಳ್ಕೊಡ್ತೀನಿ. ಈ ವಿಡಿಯೋಯಿಂದ ನಿಮಗೆ ತುಂಬ ಹೆಲ್ಪ್ ಆಗಿದೆ ಅಂತ ಭಾವಿಸ್ತೀನಿ. ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ವೆಬ್ಸೈಟಲ್ಲಿ ಹೋಗಿ ನಿಮ್ಮ ರೇಷನ್ ಕಾರ್ಡಿನ ಸ್ಥಿತಿನ ಕೂಡ ನೀವು ತಿಳ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಇನ್ನೊಂದು ವಿಡಿಯೋ ಒಂದಿಗೆ. ನಮಸ್ಕಾರ.